ಇದು ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನ ಸ್ಫೋಟಕ ಸುದ್ದಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರನ್ಯಾ ರಾವ್ಗೆ ಲಿಂಕ್ ಇತ್ತು ಅನ್ನೋದು ತನಿಖೆ ಸಂದರ್ಭದಲ್ಲಿ ಬಯಲಿಗೆ ಬಂದಿದೆ. ಇಂಟರ್ನ್ಯಾಷನಲ್ ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ಈಗ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆಕೆಯ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದಾಗ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಈ ತರ ಇಂಟರ್ನ್ಯಾಷನಲ್ ಲಿಂಕ್ಗಳು ಇರೋದು ಅಧಿಕಾರಿಗಳಿಗೆ ತನಿಖೆಯಿಂದ ಗೊತ್ತಾಗಿದೆ. ರಾಜಕಾರಣಿಗಳು, ಐಪಿಎಸ್ ಅಧಿಕಾರಿಗಳ ನಂಟಿರೋ ಬಗ್ಗೆನೂ ಕೂಡ ವಿಚಾರಣೆ ಸಂದರ್ಭದಲ್ಲಿ ಗೊತ್ತಾಗಿದೆ. ಬಿಸ್ನೆಸ್ ಮೆನ್ಗಳು, ನಟ ನಟಿಯರ ಲಿಂಕ್ ಕೂಡ ಈಕೆಗೆ ಇತ್ತಂತೆ. ಇನ್ನು ಸಾಕಷ್ಟು ಬಾರಿ ಈಕೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ವಾಪಸ್ ಬಂದಂತ ಸಂದರ್ಭದಲ್ಲಿ ಚಿನ್ನವನ್ನ ಈ ತರ ಅಕ್ರಮವಾಗಿ ತಂದಾಗ ಏರ್ಪೋರ್ಟ್ನಿಂದ ಹೆಂಗ್ ಬಚಾವಾಗಿ ಬರ್ತಿದ್ಲು ಅಂತ ಒಂದಿಷ್ಟು ಅನುಮಾನಗಳಿತ್ತಲ್ಲ, ಈಗ ಅದಕ್ಕೆ ಒಂದೊಂದೇ ಉತ್ತರ ಸಿಗ್ತಾ ಇದೆ. ಕಸ್ಟಮ್ಸ್ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಸಂಶಯ ಇದೆ. ಸಿಬಿಐ, ಡಿಆರ್ಐ, ಇಡಿ ತಂಡಗಳಿಂದ ತನಿಖೆ ಚುರುಕನ್ನ ಪಡ್ಕೊಂಡಿದೆ. ಡಿಜಿಟಲ್ ಎವಿಡೆನ್ಸ್, ಬ್ಯಾಂಕ್ ಡೀಟೇಲ್ಸ್ ಅನ್ನ ಸಂಗ್ರಹ ಮಾಡಲಾಗಿದೆ. ಐವತ್ತಕ್ಕೂ ಹೆಚ್ಚು ಜನರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಬೇರೆ ಬೇರೆ ತನಿಖಾ ತಂಡಗಳು ಇದರಲ್ಲಿ ತನಿಖೆಯನ್ನ ಮುಂದುವರಿಸಿವೆ. ಈ ಸಂದರ್ಭದಲ್ಲಿ ರನ್ಯಾಗೆ ಅಂತಾರಾಷ್ಟ್ರೀಯ ಲಿಂಕ್ ಇರೋದು ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಬೆಳಕಿಗೆ ಬಂದಿದೆ. ಜೊತೆಗೆ ಬಿಸ್ನೆಸ್ ಮೆನ್ಗಳು, ನಟ ನಟಿಯರು, ರಾಜಕಾರಣಿಗಳು ಕೂಡ ಈಕೆಯ ಲಿಂಕ್ ಇರೋದು ಗೊತ್ತಾಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಪ್ರಭಾವಿಗಳು ಈಕೆಯ ಲಿಂಕ್ ನಲ್ಲಿ ಇದ್ರು, ಕಾಂಟ್ಯಾಕ್ಟ್ ನಲ್ಲಿ ಇದ್ರು ಅನ್ನೋದು ಫ್ರಮ್ the day one ಗೊತ್ತಾಗ್ತಿತ್ತು. ಈಗ ಯಾರ್ಯಾರು ಅನ್ನೋದು ಬಯಲಿಗೆ ಬರ್ಬೇಕಾಗತ್ತೆ. ಈ ಮಧ್ಯದಲ್ಲಿ ಇಂಟರ್ನ್ಯಾಷನಲ್ ಲಿಂಕ್ ಈಕೆಗೆ ಯಾವ ತರ ಇತ್ತಂತೆ?
ಶರ್ಮಿತಾ, ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ನ ಹಿಂದೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಗ್ಯಾಂಗ್ ಕೂಡ ಇರುವಂತದ್ದು ಕೂಡ ಈಗ ಬೆಳಕಿಗೆ ಬರ್ತಾ ಇರೋದು. ಆ ಒಂದು ಸಲುವಾಗಿ ಆಕೆ ಮೊಬೈಲ್ ಫೋನ್ ಅಂದ್ರೆ ಇಬ್ಬರಿಗ ಆರೋಪಿಗಳು ಯಾರು ಅರೆಸ್ಟ್ ಆಗಿದ್ದಾರೆ ಅವರ ಒಂದು ಮೊಬೈಲ್ ಫೋನ್ ಅನ್ನ ಜಾಲಾಡುವಂತ ಕೆಲಸವನ್ನ ಈಗ ಡಿ ಆರ್ ಐ ಮತ್ತೆ ಬೇರೆ ಬೇರೆ ಒಂದು ತನಿಖಾ ಸಂಸ್ಥೆಗಳು ಕೂಡ ಮಾಡ್ತಾ ಇರೋದು. ಯಾಕಂದ್ರೆ ಇದು ಬರೀ ಬರೀ ಬೆಂಗಳೂರು ಮತ್ತೆ ಭಾರತಕ್ಕಷ್ಟೇ ಸೀಮಿತವಲ್ಲದೆ ದುಬೈಯಿಂದ ಹೊರತುಪಡಿಸಿ ಹೊರತುಪಡಿಸಿ ಬೇರೆ ಕಡೆ ಕೂಡ ಈ ಒಂದು ಲಿಂಕ್ ಒಂದು ಸಿಂಡಿಕೇಟ್ ನ ಒಂದು ಜಾಲ ಕೂಡ ವಿಸ್ತಾರ ಆಗಿರೋದು ಆಗಿದೆ. ಆ ಸಲುವಾಗಿ ಆ ಒಂದು ಜಾಲವನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಈಗ ಡಿ ಆರ್ ಐ ಅಧಿಕಾರಿಗಳು ತುಂಬಾ ಆಳವಾಗಿ ತನಿಖೆಯನ್ನು ಕೂಡ ಮಾಡ್ತಾ ಇರೋದು. ಈಗಾಗಲೇ ಮೇಲ್ನೋಟಕ್ಕೆ ಈ ಒಂದು ಪ್ರಕರಣದಲ್ಲಿ ಏನು ಸರ್ಕಾರಿ ಅಧಿಕಾರಿಗಳು ಮತ್ತೆ ನಟ ನಟಿಯರು ಮತ್ತೆ ಪ್ರಭಾವಿ ವ್ಯಕ್ತಿಗಳು ಮತ್ತೆ ರಾಜಕಾರಣಿಗಳ ಒಂದು ಇನ್ವಾಲ್ವ್ಮೆಂಟ್ ಕೂಡ ಈಗ ಗೊತ್ತಾಗಿತ್ತು. ಆ ಸಲುವಾಗಿ ಇದರ ಹಿಂದೆ ಇನ್ನೂ ದೊಡ್ಡ ಮಟ್ಟದ ಒಂದು ಸಿಂಡಿಕೇಟ್ ಇದೆ ಅನ್ನೋದನ್ನ ಪರಿಶೀಲನೆ ಮಾಡಿದಾಗ ಏನು ಅವರ ಒಂದು ಆರೋಪಿಗಳ ಒಂದು ಮೊಬೈಲ್ ಅನ್ನ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸಿಂಡಿಕೇಟ್ ಕೂಡ ಇರುವಂತದ್ದು ಕೂಡ ಗೊತ್ತಾಗುತ್ತೆ. ಆ ಸಲುವಾಗಿ ಈಗಾಗಲೇ ಸುಮಾರು ಐವತ್ತಕ್ಕೂ ಹೆಚ್ಚು ಮಂದಿಯನ್ನ ಒಂದು ವಿಚಾರಣೆ ಮಾಡುವಂತ ಕೆಲಸವನ್ನ ಈಗ ಡಿ ಆರ್ ಐ ಅಧಿಕಾರಿಗಳು ಕೂಡ ಮಾಡ್ತಾ ಇರುವಂತದ್ದು. ಇದೇ ಸಂದರ್ಭದಲ್ಲಿ ಏನು ಏರ್ಪೋರ್ಟ್ ನ ಕೆಲವು ಅಧಿಕಾರಿಗಳು ಕೂಡ ಇನ್ವಾಲ್ವ್ಮೆಂಟ್ ಆಗಿರೋ ಬಗ್ಗೆ ಈಗ ಸಿಬಿಐ ಅಧಿಕಾರಿಗಳು ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಅಧಿಕಾರಿಗಳು ಯಾವ ರೀತಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ, ಆಕೆಯನ್ನ ಏರ್ಪೋರ್ಟ್ ಇಂದ ಹೊರಗಡೆ ಬರೋದಕ್ಕೆ ಸರಾಗವಾಗಿ ಆಕೆಗೆ ಅನುಕೂಲ ಮಾಡಿಕೊಟ್ಟಿದ್ರ ಏನು ಅನ್ನೋದ್ರ ಬಗ್ಗೆ ಕೂಡ ಈಗ ಸಿಬಿಐ ಅಧಿಕಾರಿಗಳು ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಸಿಂಡಿಕೇಟ್ ಭಾರತ ಮತ್ತೆ ಬೆಂಗಳೂರು ಮತ್ತೆ ವಿದೇಶಕ್ಕೂ ಕೂಡ ವಿಸ್ತಾರ ಆಗಿರೋದ್ರಿಂದ ಈಗ ಇಡಿ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಡೀಪ್ ಆಗಿ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಭಾರತದಿಂದ ಒಂದು ಅಕ್ರಮವಾಗಿ ಹಣ ವರ್ಗಾವಣೆ ಆಗಿರುವಂತಹ ಶಂಕೆ ಕೂಡ ಇದೆ. ಮತ್ತೆ ಅದು ಕ್ರಿಪ್ಟೋ ಇರ್ಬೋದು ಮತ್ತೆ ನಗದು ರೂಪದಲ್ಲಿ ಇರ್ಬೋದು, ಅದು ಯಾವ ರೀತಿ ಹಣ ವರ್ಗಾವಣೆ ಆಗಿತ್ತು ಅನ್ನೋದ್ರ ಬಗ್ಗೆ ಈಗ ಇಡಿ ಅಧಿಕಾರಿಗಳು ಕೂಡ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇರುವಂತದ್ದು. ಅದರಿಂದ ಈಗ ಮೂರು ತನಿಖಾ ಸಂಸ್ಥೆಗಳಿಂದ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ತುಂಬಾ ಆಳವಾಗಿ ತನಿಖೆ ಆಗ್ತಾ ಇದೆ. ಅದು ಬೆಂಗಳೂರಿನಿಂದ ದುಬೈ ಮತ್ತೆ ದುಬೈಯಿಂದ ಬೇರೆ ಬೇರೆ ಕಡೆಗಳು ಕೂಡ ಒಂದು ಜಾಲ ವಿಸ್ತಾರ ಆಗಿದ್ರ ಬಗ್ಗೆ ಒಂದು ಸಾಕಷ್ಟು ಮಾಹಿತಿಗಳನ್ನು ಕೂಡ ಈಗ ಅಧಿಕಾರಿಗಳು ಕಲೆಕ್ಟ್ ಮಾಡ್ತಾ ಇದ್ದಾರೆ. Sharmita.
Fine, thank you Muni ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.